ಇನ್ನು ಇನ್ನೊಂದು ದುರಂತದ ವಿಚಾರ ಅಂತ ಅಂದ್ರೆ, ದ್ವಿತೀಯ PUC ಓದ್ತಾ ಇರುವಂತಹ ವಿದ್ಯಾರ್ಥಿ ಕೂಡ ಈಗ ಮೃತ ಆಗಿದ್ದಾರೆ. ಏನ್ ಹಾಗಿದ್ರೆ ಹೆಂಗೆ ಆ ಮೃತ ಆದ್ರು ಆ ಯುವಕ? ಅವರ ಕುಟುಂಬಸ್ಥರು ಏನ್ ಹೇಳ್ತಾ ಇದ್ದಾರೆ? ಆ ಹುಡುಗ ಏನಕ್ ಬಂದಿತ್ತು ಇಲ್ಲಿಗೆ? ಆಗಿದ್ದಾದ್ರೂ ಏನು? ಅವನು ಯಾಕೆ ಪ್ರಾಣವನ್ನ ಕಳೆದುಕೊಂಡ? ಇದರ ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋಣ. ಆಗಿದ್ದೇನು? ಅವನು ಪ್ರಾಣ ಕಳೆದುಕೊಳ್ಳೋಕೆ ಮೇನ್ ಕಾರಣ ಏನು? ಟಿಸಿ ಪಡೆಯಲು ಬೆಂಗಳೂರಿಗೆ ಬಂದಿದ್ದಂತಹ ವಿದ್ಯಾರ್ಥಿ RCB ವಿಜಯೋತ್ಸವದಲ್ಲಿ ದುರಂತದ ಅಂತ್ಯವನ್ನ ಕಂಡಿದ್ದಾನೆ. ಈಗ ದ್ವಿತೀಯ ಪಿಯುಸಿಯನ್ನ ಸೇರಲು ಈಗ ಟಿಸಿ ಪಡೆಯಲು ಬಂದಿದ್ದಂತಹ ವಿದ್ಯಾರ್ಥಿ ಈಗ ದುರಂತದ ಸಾವನ್ನ ಅಪ್ಪಿದ್ದಾರೆ. RCB ಆಟಗಾರರನ್ನ ನೋಡಲು ಬಂದಿದ್ದಂತಹ ಶಿವಲಿಂಗ್ ಎಂಬ ವಿದ್ಯಾರ್ಥಿ ಈಗ ಮೃತಪಟ್ಟಿದ್ದಾರೆ. ಯಾದಗಿರಿಯ ರಾಮಚಂದ್ರ ಗ್ರಾಮಕ್ಕೆ ಮೃತದೇಹವನ್ನ ಈಗ ರವಾನೆ ಮಾಡಲಾಗಿದೆ. ಚಿನ್ನಸ್ವಾಮಿ ಮೈದಾನದಲ್ಲಿ RCB fans meet ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿಗೆ ಅಪಾರ ಅಭಿಮಾನಿಗಳು ಹರಿದು ಬಂದಿದ್ರು. ಆಗ ನೂಕು ನುಗ್ಗಲು ಸಂಭವಿಸಿದೆ, ಕಾಲ್ ತುಳಿತ ನಡೆದಿದೆ, ಅನಾಹುತ ಆಗಿದೆ. ಈ ಒಂದು ಕಾಲ್ ತುಳಿತದಲ್ಲಿ ಸುಮಾರು 11 ಜನರು ಸಾವನ್ನಪ್ಪಿದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಲವರು ಗಾಯಗೊಂಡಿದ್ದಾರೆ, 47 ಜನ ಏನೋ ಗಾಯಗೊಂಡಿದ್ದಾರೆ. ಗಾಯಾಳುಗಳಿಗೆ ಬೋರಿಂಗ ಆಸ್ಪತ್ರೆಯಲ್ಲಿ ಸ್ವಲ್ಪ ಜನಕ್ಕೆ ಚಿಕಿತ್ಸೆ ಪಡಿತಾ ಇದ್ರು. ಇನ್ನು ವೈದೇಹಿ ಆಸ್ಪತ್ರೆಯಲ್ಲೂ ಕೂಡ ಸ್ವಲ್ಪ ಜನ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ರು. ಇನ್ನು ಇದೇ ಘಟನೆಯಲ್ಲಿ RCB ಆಟಗಾರರನ್ನ ನೋಡಲು ಬಂದಿದ್ದಂತಹ ಅಭಿಮಾನಿ ಶಿವಲಿಂಗ್ ಮೃತಪಟ್ಟಿದ್ದಾರೆ. ಅಭಿಮಾನಿ ತುಂಬಾ ಚಿಕ್ಕ ವಯಸ್ಸಿನ ಅಭಿಮಾನಿ ಅಂತಾನೆ ಹೇಳ್ಬೋದು ಇವರು. ಜಸ್ಟ್ 12th standard admission ಮಾಡಿಸ್ಬೇಕು ಅಂತ TC ತೆಗೆದುಕೊಂಡು ಬರ್ಬೇಕು ಅಂತ ಬೆಂಗಳೂರಿಗೆ ಬಂದಿದ್ದ ಪಾಪ ಈ ಯುವಕ. TC ತೆಗೆದುಕೊಳ್ಳೋದ್ ಬಿಟ್ಟು ಇಲ್ಲಿಗೆ ಬಂದು ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಯಾದಗಿರಿ ಜಿಲ್ಲೆಯ ರಾಮಚಂದ್ರ ಮೂಲದ ಶಿವಲಿಂಗ್ ದ್ವಿತೀಯ PUCಗೆ ಸೇರಲು TC ಪಡೆಯಲು ಬೆಂಗಳೂರಿಗೆ ಬಂದಿದ್ದ. ಆದ್ರೆ TC ಪಡೆಯದೆ ನೇರವಾಗಿ ಸ್ಟೇಡಿಯಂಗೆ ಹೋಗಿದ್ದಾನೆ. ಇದೇ ವೇಳೆ ಕಾಲ್ ತುಳಿತದಲ್ಲಿ ವಿದ್ಯಾರ್ಥಿ ಶಿವಲಿಂಗ್ ಮೃತಪಟ್ಟಿದ್ದಾರೆ. ಇನ್ನು ನೋವಿನ ವಿಚಾರ ಏನಂದ್ರೆ, ಪೋಷಕರು ಪಾಪ ಕೂಲಿ ಕೆಲಸ ಮಾಡ್ತಾ ಇದ್ರಂತ್ರಿ. ಪೋಷಕರು ಕೂಲಿ ಕೆಲಸ ಮಾಡಿ ಈತನನ್ನ ಸಾಕ್ತಾ ಇದ್ರು.
ಆದ್ರೆ ಈ ಯುವಕ ಈಗ ಜಸ್ಟ್ ಸೆಕೆಂಡ್ PUC ಓದ್ಬೇಕು ಅಂತ TC ತೆಗೆದುಕೊಂಡು ಬರ್ಬೇಕು ಅಂತ ಬಂದಿದ್ರು. TC ತೆಗೆದುಕೊಂಡು ಹೋಗ್ಬೇಕು ಅಂತ ಅವರು ಬೆಂಗಳೂರಿಗೆ ಬಂದು TC ತೆಗೆದುಕೊಂಡು ಬರ್ಬೇಕು ಅಂತ ಯುವಕ ಬಂದಿದ್ದ. ಆದ್ರೆ ಆ ಯುವಕನ ಹಣೆಬರಹ ಎಂತದ್ದು ಅಂದ್ರೆ, ಇನ್ನು ಓದಿ ಬೆಳೆದು ಜೀವನದಲ್ಲಿ ತುಂಬಾ ಎತ್ತರದ ಮಟ್ಟಿಗೆ ಹೋಗ್ಬೇಕು ಅಂತ ಅವ್ನು ಅನ್ಕೊಂಡಿದ್ನ. ಅವರ ಒಂದು ಪೋಷಕರು ಎಷ್ಟು ಕನಸನ್ನ ಕಂಡಿದ್ರು ಅಂತ ಅಂದ್ರೆ, ಕೂಲಿ ನಾಲಿ ಮಾಡಿ ಕೂಲಿ ನಾಲಿ ಮಾಡಿ ಅವನನ್ನ ಸಾಕ್ತಾ ಇದ್ರಂತೆ ಪಾಪ ಪೋಷಕರು. ಆ ಯುವಕ ಇಲ್ಲಿಗೆ ಬಂದು TC ತೆಗೆದುಕೊಂಡು ಬಂದು ತನ್ನ ಒಂದು ಜೀವನವನ್ನ ಮುಂದುವರಿಸ್ಕೊಂಡು ವಿದ್ಯಾಭ್ಯಾಸದಲ್ಲಿ ಮುಂದುವರಿಸಬೇಕು ಅಂತ ಬಂದಿದ್ರು. ಆದ್ರೆ ಇಲ್ಲಿ ನಡೆದಿದ್ದಂತಹ ದುರಂತ ಕೇಳಿ ಆ ಒಂದು ಯುವಕನ ಒಂದು ಪೋಷಕರು ಎಷ್ಟು ಆಕ್ರಂದನವನ್ನ ಹೊರ ಹಾಕ್ತಾ ಇದ್ದಾರೆ. ನನ್ನ ಮಗನನ್ನ ನಾನು ಕೂಲಿ ನಾಲಿ ಮಾಡಿ ಓದಿಸಿ ಅವನನ್ನ ಒಂದು ಒಳ್ಳೆ ಸ್ಟೇಜ್, ಒಂದು ಒಳ್ಳೆ ಒಂದು ಮೆಟ್ಟಿಲನ್ನ ಏರ್ಸ್ಬೇಕು, ಅನ್ನೋ ಒಂದು ಒಳ್ಳೆ ದಾರಿಗೆ ತರಬೇಕು, ಅವನು ಒಂದು ದೊಡ್ಡ ವ್ಯಕ್ತಿ ಆಗ್ಬೇಕು ಜೀವನದಲ್ಲಿ ಅಂತ ಸಾವಿರಾರು ನೂರಾರು ಕನಸು ಕಟ್ಟಿದ್ವಿ. ನನ್ನ ಮಗ ಈಗ ಇಲ್ಲ, ದುರಂತದ ಸಾವು ಕಂಡಿದ್ದಾನೆ ಪಾಪ. ಇದು ನೋವಿನ ವಿಚಾರನೇ ಅಂತಾನೆ ಹೇಳ್ಬೋದು.